ರಾತ್ರಿ ಕಳೆದು ಬೆಳಗಾಗೋದ್ರೊಳಗೆ ಜಗತ್ತಿನಲ್ಲಿ ಏನ್ ಬೇಕಾದ್ರೂ ಬದಲಾಗತ್ತೆ. ಆದ್ರೆ ಒಂದೇ ರಾತ್ರಿ ಕೋಟ್ಯಾಧಿಪತಿಯಾದ ಉದಾಹರಣೆಗಳು ವಿರಳ. ಲಾಟ್ರಿ ಹೊಡೆದ್ರೆ ಮಾತ್ರ ಆಗತ್ತೆ. ಆದ್ರೆ ಇಲ್ಲೊಬ್ಬ ಒಂದು ಕಲ್ಲಿನಿಂದ ಕೋಟ್ಯಾಧಿಪತಿಯಾಗಿದ್ದಾನೆ. ಅದೃಷ್ಟಕ್ಕೆ ಈತನೇ ಉದಾಹರಣೆ ಅನ್ಸುತ್ತೆ. ಒಂದೇ ಒಂದು ಜೋಶುವಾ ಎಂಬ ಯುವಕನ ಜೀವನವನ್ನೇ ಬದಲಾಯಿಸಿಬಿಟ್ಟಿದೆ. ಅಂದ ಹಾಗೆ ಅದು ಸಾಮಾನ್ಯ ಕಲ್ಲಲ್ಲ, 4.5 ಶತಕೋಟಿ ವರ್ಷಗಳಷ್ಟು ಹಳೆಯದಾದ ಉಲ್ಕಾಶಿಲೆ. ಇಂಡೋನೇಷ್ಯಾದ ಉತ್ತರ ಸುಮಾತ್ರಾದ ಕೋಲಾಂಗ್ ಪ್ರದೇಶದಲ್ಲಿ ಜೋಶುವಾ ಎಂಬ ಯುವಕರ ಶವ ಪೆಟ್ಟಿಗೆ ತಯಾರಿಸೋ ಕೆಲಸ ಮಾಡ್ತಿದ್ರಂತೆ. ಕೆಲಸ ಮಾಡುವಾಗ ಏಕಾಏಕಿ ಮನೆಯ ಒಳಗೆ ಜೋರಾದ ಶಬ್ದವಾಗಿದೆ. ಬಂದು ನೋಡಿದಾಗ ಸರಾಸರಿ 2 ಕಿಲೋ ತೂಕವುಳ್ಳ ಕಲ್ಲು ಬಿದ್ದಿತ್ತು. ಬಿದ್ದ ರಭಸಕ್ಕೆ ಮನೆಯ ಛಾವಣಿ ಒಡೆದು ಕೋಣೆಯಲ್ಲಿ ಗುಂಡಿಯಾಗಿತ್ತು. ಈ ರೀತಿ ಕಲ್ಲು ಬಿದ್ದಿದೆ ಅಂತ ಗೊತ್ತಾದ ಸುದ್ದಿ ಹರಿದಾಡತೊಡಗಿತ್ತು. ಆ ಯುವಕನ ಮನೆಗೆ ಅಮೆರಿಕದ ಬಾಹ್ಯಾಕಾಶ ತಜ್ಞ ಜಾರೆಡ್ ಕ್ಯಾಲಿನ್ಸ್ ಬಂದು ಪರಿಶೀಲಿಸಿದಾಗ ಅದು ಉಲ್ಕಾಶಿಲೆ ಎಂದು ಗೊತ್ತಾಗಿದೆ. ಯುವಕನಿಗೆ ಬರೋಬ್ಬರಿ 14 ಕೋಟಿ ರೂಪಾಯಿ ನೀಡಿ ಖರೀದಿಸಿದ್ದಾರಂತೆ. ಇದು ಕೆಲವು ವರ್ಷಗಳ ಹಿಂದೆ ನಡೆದಿದೆ. ಮಾಹಿತಿಗಾಗಿ ಇದನ್ನು ನಿಮ್ಮ ಮುಂದೆ ಇಟ್ಟಿದ್ದೇವೆ. ಇದಕ್ಕೂ ಮೊದಲು ಚೀನಾದಲ್ಲಿ ಪತ್ತೆಯಾದ ಇದಕ್ಕಿಂತ ದೊಡ್ಡ ಉಲ್ಕಾಶಿಲೆಯೊಂದು 16 ಕೋಟಿ ರೂಪಾಯಿಗಳಿಗೆ ಮಾರಾಟವಾಗಿತ್ತಂತೆ. ಬಟ್ಟೆ ಪ್ರಿಯರಿಗಾಗಿ ಎಂ ಸ್ಕ್ವೇರ್ನಲ್ಲಿ ಆಫರ್ಗಳ ಸುರಿಮಳೆ. ದೀಪಾವಳಿಗೆ ನೀಡ್ತಾ ಇದೆ ಉಚಿತಗಳ ಮಹಾಪೂರ ಧಮಾಕಾ ಸೇಲ್. ಪ್ರತಿಯೊಂದು ಖರೀದಿಯ ಮೇಲೆ ಮನೆಗೆ ಕೊಂಡೊಯ್ಯಿರಿ ಉಚಿತ ಉಡುಗೊರೆ. 3999 ರೂಪಾಯಿ ವಸ್ತುಗಳ ಖರೀದಿ ಜೊತೆ 1000 ರೂಪಾಯಿಯ ಕುಕ್ಕರ್, 6999 ಖರೀದಿ ಜೊತೆ 1499 ಬೆಲೆ ಬಾಳುವ ಡಫಲ್ ಬ್ಯಾಗ್, 9999 ಖರೀದಿ ಮಾಡಿದ್ರೆ 2999 ರೂಪಾಯಿ ಬೆಲೆ ಬಾಳುವ ಟ್ರಾಲಿ ಬ್ಯಾಗ್ ಫ್ರೀ. ನಮ್ಮಲ್ಲಿ ಮದುವೆಗೆ ಬೇಕಾಗಿರುವ ಸೂಟ್ಸ್, ಶೇರ್ವಾನಿ, ಇಂಡೋ ವೆಸ್ಟರ್ನ್ ಸೇರಿದಂತೆ ಎಲ್ಲಾ ಸಮಾರಂಭಕ್ಕೂ ಹೊಂದುವ ಲೆನಿನ್ ಕ್ಲಬ್, ಆಕ್ಸಂಬರ್ಗ್, ವಿಲ್ಸ್, ಸಿಟ್ರಸ್ ಬ್ರ್ಯಾಂಡ್ಗಳ ಬಟ್ಟೆಗಳು ಲಭ್ಯ. ಹಾರ್ಡ್ ಕರೆನ್ಸಿ ಬ್ರ್ಯಾಂಡ್ ಜೀನ್ಸ್ ಮತ್ತು ಫಾರ್ಮಲ್ಸ್ ಪ್ಯಾಂಟ್ ನಲ್ಲಿ buy two get one free. ಇನ್ನು ಚಿಕ್ಕ ಮಕ್ಕಳಿಗಾಗಿ ಕಿಡ್ಸ್ ಮಿಂಟು, ಟೆಡ್ಡಿ ಬೇರ್, ಟಿನ್ನಿ ಗರ್ಲ್, ಲಿವಾ, ಬೆಂಬಿ ಬ್ರ್ಯಾಂಡಿನ ಉಡುಪುಗಳಿವೆ. ಜೆಂಟ್ಸ್, ಲೇಡೀಸ್, ಕಿಡ್ಸ್ ಬಟ್ಟೆಗಳಿಗಾಗಿ ಸಂಪರ್ಕಿಸಿ M Square, Udupudi Empire, RMG College Road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.